ಇಲ್ಲ, ಏನಿಲ್ಲ, ನಮ್ಗೇನು ಈ ಸರಿ ಇಲ್ವಲ್ಲ. ಸುಮ್ಮನೆ ಬಡ ಬೈ, ಸುಮ್ಮನೆ ಬೇಡ.
ಹಾಯ್, ನಮಸ್ಕಾರ. ನಾನು ನಂದನ್, ನೀವು ನೋಡ್ತಾ ಇದ್ದೀರಾ Nam duniya namm ista. ಸ್ನೇಹಿತರೆ, 2025 ಈ ವಿಶ್ವವಿಖ್ಯಾತ ಮೈಸೂರು ದಸರಾದಲ್ಲಿ ಭಾಗಿಯಾಗುತ್ತಾ ಇರೋ ನಮ್ಮ ಗಜಪಡೆಯ ಬಗ್ಗೆ ಕೆಲವೊಂದು ವಿಡಿಯೋಗಳನ್ನು ಮಾಡಿದ್ದೆ. ಅದರಲ್ಲಿ ಕ್ಯಾಪ್ಟನ್ ಅಭಿಮನ್ಯು, ಪ್ರಶಾಂತ, ಧನಂಜಯ, ಮಹೇಂದ್ರ, ಭೀಮಾ ಹಾಗೆ ಕಂಜನ್. ಹಾಗಾದರೆ ಇವತ್ತಿನ ವಿಡಿಯೋದಲ್ಲಿ ಮತ್ತೊಬ್ಬನ ಬಗ್ಗೆ ತಿಳಿಸ್ತಕ್ಕಂಥ ಒಂದು ಸಣ್ಣ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ಇವನ ಬಗ್ಗೆ ಮಾತಾಡಬೇಕು ಅಂತಂದರೆ ಆಲ್ಮೋಸ್ಟ್ ಆಲ್ ಪ್ರತಿಯೊಬ್ಬರು ಕೂಡ ಇವನನ್ನು ರೈಸಿಂಗ್ ಸ್ಟಾರ್ ಅಂತಾನೆ ಕರೀತಾ ಇದ್ದಾರೆ. ಯಾಕೆ ಅಂತಂದರೆ ಕ್ಯಾಪ್ಚರ್ ಮಾಡಿದ 1.5 ವರ್ಷದಲ್ಲಿ ವಿಶ್ವವಿಖ್ಯಾತ ಮೈಸೂರು ದಸರಾದಲ್ಲಿ ಭಾಗಿಯಾಗಿ ಹೊಸ ಇತಿಹಾಸವನ್ನು ಸೃಷ್ಟಿ ಮಾಡ್ತಾನೆ. ಹಾಗೆ ಕೇವಲ 6 ತಿಂಗಳಲ್ಲಿ ಈ ಒಂದು ಆನೆ ಕಾರ್ಯಾಚರಣೆಯಲ್ಲಿ ಭಾಗವಹಿಸಿ ಮದವೇರಿದ ಗಜಗಳನ್ನು ಮಟ್ಟ ಹಾಕ್ತಕ್ಕಂಥ ಸಾಹಸವನ್ನು ಇವನು ಆಲ್ರೆಡಿ ಮಾಡ್ತಾ ಇದ್ದಾನೆ. ಈ ರೀಸನಿಂದ ಆಲ್ಮೋಸ್ಟ್ ಇವನನ್ನು ರೈಸಿಂಗ್ ಸ್ಟಾರ್ ಅಂತಾನೆ ಕರೀತಾ ಇದ್ದಾರೆ. ಹಾಗಾದರೆ ಅವನು ಯಾರು, ಅವನ ಕತೆ ಏನು, ಭವಿಷ್ಯದಲ್ಲಿ ಅಂಬಾರಿ ಆನೆ ಆಗತಕ್ಕಂಥ ಸಾಧ್ಯತೆ ಇದೆಯಾ ಅನ್ನೋದ್ರ ಬಗ್ಗೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಕ್ಕಂಥ ಒಂದು ಸಣ್ಣ ಪ್ರಯತ್ನ. ಹಾಗೆ ಈ ಒಂದು ಸಣ್ಣ ಪ್ರಯತ್ನಕ್ಕೆ ಸದಾಕಾಲ ನಿಮ್ಮ ಬೆಂಬಲ ಇರಲಿ ಅಂತ ಆಶಿಸುತ್ತಾ, ಒನ್ ಸ್ಮಾಲ್ ರಿಕ್ವೆಸ್ಟ್, ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಸ್ನೇಹಿತರೆ, ವಿಡಿಯೋ ಶುರು ಮಾಡೋಣ. ರೈಸಿಂಗ್ ಸ್ಟಾರ್ ಏಕಲವ್ಯ ತುಂಬ ಅದ್ಭುತ ಹಾಗೆ ಅಷ್ಟೇ ಅಮೋಘವಾಗಿರ್ತಕ್ಕಂಥ ಆನೆ. ಇವನನ್ನು ಕ್ಯಾಪ್ಟನ್ ಅಭಿಮನ್ಯುವಿನ ನೇತೃತ್ವದಲ್ಲಿ ಈ ಒಂದು ಮೂಡಿಗೆರೆಯ ಅರಣ್ಯ ಪ್ರದೇಶದಲ್ಲಿ ಕ್ಯಾಪ್ಚರ್ ಮಾಡ್ತಾರೆ. ಇವನನ್ನು ಕ್ಯಾಪ್ಚರ್ ಮಾಡೋದಕ್ಕೆ ಪ್ರಮುಖವಾಗಿರ್ತಕ್ಕಂಥ ಕಾರಣ ಏನು ಅಂತಂದರೆ, ಈ ಒಂದು ಮೂಡಿಗೆರೆಯ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಇವನ ಉಪಟಳ ಅನ್ನೋದು ತುಂಬ ಹೆಚ್ಚಾಗಿರುತ್ತೆ. ಹಾಗಾಗಿ ನಮ್ಮ ಅರಣ್ಯ ಇಲಾಖೆ ಕ್ಯಾಪ್ಟನ್ ಅಭಿಮನ್ಯುವಿನ ನೇತೃತ್ವದಲ್ಲಿ ಇವನನ್ನು ಕ್ಯಾಪ್ಚರ್ ಮಾಡಿ ನೇರವಾಗಿ ಮತ್ತಿಗೋಡು ಆನೆ ಶಿಬಿರಕ್ಕೆ ಕರ್ಕೊಂಬಂದು ಅಲ್ಲಿ ಇವನಿಗೆ ಟ್ರೈನಿಂಗನ್ನು ಕೊಡ್ತಾರೆ. ಇವನ ವಯಸ್ಸು 40 ವರ್ಷ, ಇವನ ಎತ್ತರ 2.88 ಮೀಟರ್, ತೂಕ 5305 kg. ಮತ್ತು ಇವನ ಮಾವುತ ಬಂದು ಹಿದಾಯತ್, ಹಾಗೆ ಇವನ ಕಾವಡಿಗ ಬಂದು ಸೃಜನ್. ಸ್ನೇಹಿತರೆ, ಏಕಲವ್ಯನ ಬಗ್ಗೆ ದಸರಾದಲ್ಲಿ ಭಾಗಿಯಾಗಿರೋದ್ರ ಬಗ್ಗೆ ಒಂದು ದೊಡ್ಡ ಇತಿಹಾಸವೇ ಸೃಷ್ಟಿಯಾಗಿದೆ. ಯಾಕೆ ಅಂತಂದರೆ ಕ್ಯಾಪ್ಚರ್ ಮಾಡಿದ ಕೇವಲ 1.5 ವರ್ಷದಲ್ಲಿ ದಸರಾದಲ್ಲಿ ಭಾಗಿಯಾಗಿದ್ದ ಕೀರ್ತಿ ಇವನಿಗೆ ಸಲ್ಲುತ್ತೆ. ಅಷ್ಟೇ ಅಲ್ಲದೆ ಯಾವುದಾದ್ರೂ ಮದ ಹತ್ತಿರ್ತಕ್ಕಂಥ ಆನೆಯನ್ನು ಕ್ಯಾಪ್ಚರ್ ಮಾಡೋದ್ರಲ್ಲೂ ಕೂಡ ಇವನು ಎತ್ತಿದ ಕೈ. ಸಾಮಾನ್ಯವಾಗಿ ನಾವು ಏಕಲವ್ಯನ ನೋಡಿದ್ರೆ ಸೊ ಅಯ್ಯೋ ಪಾಪ, ಎಷ್ಟು ನೋಡೋದಕ್ಕೆ ತುಂಬ ಚೆನ್ನಾಗಿದ್ದಾನೆ, ತುಂಬ ಮುಗ್ಧ ಅಂತ ನಾವು ಅಂದ್ಕೊಳ್ತೀವಿ. ಆದರೆ ಈ ಒಂದು ಆನೆಗಳ ಕ್ಯಾಪ್ಚರಿಂಗ್ ಅಂತ ಬಂದಾಗ ಅವನ ಒಂದು ರೌದ್ರಾವತಾರ ನೋಡಿ ಪ್ರತಿಯೊಬ್ಬರು ಕೂಡ ಶಾಕ್ ಆಗಲೇಬೇಕು. ಆ್ಯಂಡ್ ನಾನು ಯಾವಾಗ ಶಾಕ್ ಆಗಿದ್ದು ಅಂತಂದರೆ, ನಮ್ಮ ಹಾಸನದ ವಿಕ್ರಾಂತ್ ಕಾರ್ಯಾಚರಣೆ ಮುಗಿಸಿ ಸೊ ಅವನನ್ನು ಸಕ್ಕರೆ ಬೈಲು ಆನೆ ಶಿಬಿರದಲ್ಲಿ ಬಿಡಬೇಕಾದ್ರೆ, ಆ ಕ್ರಾಲಲ್ಲಿ ನುಗ್ಗಬೇಕಾದ್ರೆ ಸೊ ನಮ್ಮ ಏಕಲವ್ಯನ ಒಂದು ಪರಾಕ್ರಮ ನೋಡಿ ನನಗೆ ಶಾಕ್ ಆಗೋಯ್ತು. ತುಂಬ ಅದ್ಭುತವಾಗಿರ್ತಕ್ಕಂಥ, ಅಷ್ಟೇ ಧೈರ್ಯಶಾಲಿ ಮತ್ತು ಮಹಾಬಲಶಾಲಿ ಇವನು. ಸ್ನೇಹಿತರೆ, ಇದು ಇವನ ಒಂದು ದಸರಾ ಪ್ರಯಾಣದ ಬಗ್ಗೆ ನಾವು ಮಾತಾಡೋದ್ವಿ. ಇನ್ನು ಅದೇ ರೀತಿಯಾಗಿ ಸೊ ಕ್ಯಾಪ್ಚರಿಂಗಲ್ಲೂ ಕೂಡ ಏನಪ್ಪ ಅಂತಂದರೆ ಒಂದು ಟೀಮನ್ನು ಲೀಡ್ ಮಾಡೋಷ್ಟು ಕೆಪಾಸಿಟಿ ನಮ್ಮ ಏಕಲವ್ಯನಿಗಿದೆ. ಇನ್ನು ಅದಾದಮೇಲೆ ತುಂಬ ಜನ ಕಾಮೆಂಟಲ್ಲಿ ಬರ್ತಿರ್ತಕ್ಕಂಥದ್ದು ಏನಪ್ಪ ಅಂತಂದರೆ, ekalavya ಕೂಡ ಏನಪ್ಪ ಅಂತಂದರೆ ಸೊ ಭವಿಷ್ಯದ ಅಂಬಾರಿ ಆನೆಗಳಲ್ಲಿ ಒಂದು ಅಂತ ತುಂಬ ಜನ ಅದನ್ನು ರೆಕಗ್ನೈಸ್ ಮಾಡ್ತಾ ಇದ್ದಾರೆ. ಹೌದು, ಯಾಕೆ ಅಂತಂದರೆ ekalavya ತುಂಬ ಅದ್ಭುತವಾಗಿರ್ತಕ್ಕಂಥ ಆನೆ. ಅವನ ಮುಖದ ಲಕ್ಷಣ ಏನಿದೆಯಲ್ಲ ಅದನ್ನು ನಾವು ನಿಜ ಹೇಳ್ತೀವಿ, ಪದಗಳಲ್ಲಿ ವರ್ಣಿಸೋದಕ್ಕೆ ಆಗೋದಿಲ್ಲ. ನಮ್ಮ ಗಣಪತಿ ದೇವರು ಸೊ ಭೂಮಿಗೆ ಇಳಿದು ಬಂದರೆ ಯಾವ ಥರ ಕಾಣ್ಬೋದು ಅದೇ ಥರ ನಮ್ಮ ekalavya ಕಾಣ್ತಾನೆ. ತುಂಬ ವಿಶಾಲವಾಗಿರ್ತಕ್ಕಂಥ ಮುಖದ ಭಾವ, ಹಾಗೆ ಅಷ್ಟೇ ಅಗಲ ಇರ್ತಕ್ಕಂಥ ಕಿವಿ, ಮತ್ತು ಅತ್ಯಾಕರ್ಷಕ ದಂತಗಳು. ಸ್ನೇಹಿತರೆ, ನಾನು ನಿಜ ಹೇಳ್ತೀನಿ, ನಾವು ಏಕಲವ್ಯನ ನೋಡಿದಾಗ ಅವನು ಸುರಸುಂದರಾಂಗ ಅಂತಲೇ ನಾವು ನೋಡ್ಬೋದು. ಸ್ನೇಹಿತರೆ, ಈ ರೀಸನಿಂದ ತುಂಬ ಎತ್ತರ ಇದ್ದಾನೆ, ಅವನದೇ ಆಗಿರ್ತಕ್ಕಂಥ ಒಂದು ದೇಹದ ದಾರ್ಢ್ಯತೆ ಅನ್ನೋದಿದೆ. ಸೊ ಈ ರೀಸನಿಂದ ಆಲ್ಮೋಸ್ಟ್ ಭವಿಷ್ಯದಲ್ಲಿ ಇವನು ಕೂಡ ಅಂಬಾರಿ ಆನೆ ಆಗತಕ್ಕಂಥ ಅವಕಾಶಗಳು ಸಿಗಬಹುದು. ಆ್ಯಂಡ್ ಅಟ್ ಪ್ರೆಸೆಂಟ್ ಹೇಳಬೇಕು ಅಂತಂದರೆ ಇವನ ಜನ್ರೇಷನ್ನಲ್ಲಿ ಸೊ ಹೆಚ್ಚು ಕಡಿಮೆ ಮಹೇಂದ್ರ ಇದ್ದಾನೆ, ಧನಂಜಯ ಇದ್ದಾನೆ, ಆ್ಯಂಡ್ ಪ್ರಶಾಂತ ಇದ್ದಾನೆ, ಮತ್ತು ekalavya. ಈ 4 ಆನೆಗಳಲ್ಲಿ ಯಾರಿಗೆ ಅದೃಷ್ಟ ಬೇಕಾದರೂ ಬರ್ಬೋದು. ಆದರೆ ಭವಿಷ್ಯದಲ್ಲಿ ಅಂಬಾರಿ ಆನೆ ಆಗತಕ್ಕಂಥ ಎಲ್ಲ ಕೇಪಬಿಲಿಟೀಸ್ ನಮ್ಮ ಏಕಲವ್ಯನಿಗೂ ಇದೆ. ಆ್ಯಂಡ್ ಫೈನಲಿ ಆ ದೇವರು ನಮ್ಮ ಏಕಲವ್ಯನಿಗೆ ಸೊ ಒಳ್ಳೆಯ ಆರೋಗ್ಯ, ಆಯಸ್ಸು, ನೆಮ್ಮದಿಯನ್ನು ಕೊಟ್ಟು ಕಾಪಾಡಲಿ ಅಂತ ದೇವರಲ್ಲಿ ಬೇಡ್ಕೊಳ್ತಾ ಈ ಸ್ಮಾಲ್ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇಷ್ಟೊತ್ತು ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. Thank you.